ವಸತಿ ಸಚಿವ ಜಮೀರ್ ಅಹ್ಮದ್ ಖಾನರ ವಿಶೇಷ ಮನವಿಯ ಮೇರೆಗೆ ಇವತ್ತು ರಾಜ್ಯ ಸಚಿವ ಸಂಪುಟ ನಿರ್ಣಯವೊಂದನ್ನು ಮಾಡಿದೆ. ಅಲ್ಪಸಂಖ್ಯಾತರಿಗೆ ಸರ್ಕಾರಿ ಮನೆಗಳಲ್ಲಿ, ಆಶ್ರಯ ಯೋಜನೆಯ ಮನೆಗಳಲ್ಲಿ ಇಲ್ಲಿ ತನಕ ಹತ್ತು ಪರ್ಸೆಂಟ್ ಮೀಸಲಾತಿ ಇತ್ತು. ನೂರು ಮನೆಗಳನ್ನು ಸರ್ಕಾರ ಹಂಚುವ ನಿರ್ಧಾರ ಮಾಡಿದ್ರೆ ಹತ್ತು ಮನೆಗಳನ್ನು ಅಲ್ಪಸಂಖ್ಯಾತರಿಗೆ ಕೊಡಬೇಕು ಅಂತ. ಇದನ್ನ ಹೆಚ್ಚು ಮಾಡಿ ಹದಿನೈದು ಪರ್ಸೆಂಟ್ ಅಲ್ಪಸಂಖ್ಯಾತರಿಗೆ ಮೀಸಲಾಗಿಡಬೇಕು ಅನ್ನೋದು ಜಮೀರ್ ಅಹಮದ್ ಖಾನರ ಬೇಡಿಕೆಯಾಗಿತ್ತು. ಅದಕ್ಕೆ ಸಂಪುಟ ಒಪ್ಪಿಗೆ ಕೊಟ್ಟಿದೆ. ಹತ್ತು ಪರ್ಸೆಂಟ್ ಇದ್ದ ಮೀಸಲಾತಿಯನ್ನು ಹದಿನೈದು ಪರ್ಸೆಂಟ್ ಮಾಡೋದಕ್ಕೆ ಇವತ್ತು ನಡೆದ ಸಚಿವ ಸಂಪುಟ ಸಭೆಯಲ್ಲಿ ಒಪ್ಪಿಗೆ ಕೊಡಲಾಯಿತು. ಆಶ್ರಯ ಯೋಜನೆ ಮನೆಗಳಲ್ಲಿ ಹದಿನೈದು ಪರ್ಸೆಂಟ್ ಮೀಸಲಾತಿ. ಇದು ಹಾಲಿ ಇರುವ ನಿಯಮದಲ್ಲೇ, ಅರ್ಥಾತ್ ಹತ್ತು ಪರ್ಸೆಂಟ್ ಮೀಸಲಾತಿ ಇದ್ದದ್ದನ್ನು ಹದಿನೈದಕ್ಕೆ ಹೆಚ್ಚಳ ಮಾಡುವ ನಿರ್ಣಯ ಆಗಿರೋದ್ರಿಂದ ಅಧಿವೇಶನದಲ್ಲಿ ಬಿಲ್ ಮಂಡಿಸಿ ಪಾಸ್ ಮಾಡುವ ಅವಶ್ಯಕತೆ ಇಲ್ವಂತೆ. ಕಾನೂನು ಸಚಿವ ಎಚ್ ಕೆ ಪಾಟೀಲ್ರೇ ಹೇಳಿದ್ರು, ಇದನ್ನ ಮಸೂದೆಯನ್ನಾಗಿಸಿ ಅಧಿವೇಶನದಲ್ಲಿ ಮಂಡಿಸುವ ಅವಶ್ಯಕತೆ ಇಲ್ಲ ಅಂತ. ಇದರಲ್ಲಿ ರಾಜಕೀಯ ಮಾಡಬೇಡಿ ಅನ್ನೋದು ಕಾನೂನು ಸಚಿವರ ವಿಶೇಷ ಮನವಿಯಾಗಿತ್ತು. ಸಾಚಾರ್ ಕಮಿಟಿಯ ವರದಿಯನ್ನೂ ಈಗ ಕೇಂದ್ರ ಪರಿಗಣಿಸ್ತಾ ಇದೆ. ಕೇಂದ್ರದ ಸೂಚನೆ ಗಮನಿಸಿ ಸಾಮಾಜಿಕ ನ್ಯಾಯ ಪಾಲನೆ ಮಾಡ್ತಾ ಇದ್ದೀವಿ. ಇದು ಎಲ್ಲ ಅಲ್ಪಸಂಖ್ಯಾತರಿಗೂ ಅನ್ವಯ ಆಗತ್ತೆ. ಮುಸ್ಲಿಮರು, ಜೈನರು, ಕ್ರಿಶ್ಚಿಯನ್ನರು ಎಲ್ಲರೂ ಇದರಲ್ಲಿ ಬರ್ತಾರೆ. ಇದಕ್ಕೆ ಬೇಕಾದ ಅಧ್ಯಯನ ವರದಿಗಳಿದಾವೆ. ಮುಸ್ಲಿಂ ಸಮುದಾಯದ ಬಡವರಿಗೆ ಮನೆ ಮಾಡಿಕೊಡೋದ್ರಲ್ಲಿ ರಾಜಕೀಯದ ವಾಸನೆ ಹುಡುಕುವವರಿಗೆ ನಾವು ಉತ್ತರ ಕೊಡಲ್ಲ. ವಸತಿಹೀನರಿಗೆ ಹೆಚ್ಚಿನ ಸೌಲಭ್ಯಗಳನ್ನು ಕೊಡಬೇಕು ಅನ್ನೋದಷ್ಟೇ ಸರ್ಕಾರದ ಉದ್ದೇಶ ಅಂದ್ರು ಕಾನೂನು ಸಚಿವ ಎಚ್ ಕೆ ಪಾಟೀಲ್.
ವಸತಿ ಇಲಾಖೆಯಿಂದ ಅನುಷ್ಠಾನಗೊಳಿಸಲಾಗುವ ವಿವಿಧ ವಸತಿ ಯೋಜನೆಯಡಿ ನಿಗದಿಪಡಿಸುವ ಗುರಿಯಲ್ಲಿ ಅಲ್ಪಸಂಖ್ಯಾತ ಸಮುದಾಯದವರಿಗೆ ನಿಗದಿಪಡಿಸಿರ್ತಕ್ಕಂಥ ಶೇಕಡ ಹತ್ತರ ಬದಲು ಮೀಸಲಾತಿಯನ್ನು ಹದಿನೈದಕ್ಕೆ ಹೆಚ್ಚಿಸುವ ನಿರ್ಣಯವನ್ನು ರಾಜ್ಯ ಸರ್ಕಾರ ಇವತ್ತು ತೆಗೆದುಕೊಂಡಿದೆ. ಸಾಚಾರ್ ಕಮಿಟಿ ವರದಿಯೊಳಗೆ ಹೇಳುತ್ತದೆ ಹಿಂದಕ್ಕೆ, ಅದನ್ನೂ ಸಹಿತ ಈಗ ಕೇಂದ್ರ ಸರ್ಕಾರದವರು ಆ ಸೂಚನೆಗಳನ್ನು ಕೊಡ್ತಾ ಇದ್ದಾರೆ. ಆ ಎಲ್ಲ ಸೂಚನೆಗಳನ್ನು ಗಮನದಲ್ಲಿ ಇರಿಸಿಕೊಂಡನ, ಸಾಮಾಜಿಕ ನ್ಯಾಯವನ್ನು ಗಮನದಲ್ಲಿರಿಸಿಕೊಂಡ ಈ ನಿರ್ಣಯವನ್ನು ತೆಗೆದುಕೊಂಡಿದ್ದೇವೆ. ಎಲ್ಲ ಆಲ್ ಮೈನಾರಿಟೀಸ್, this ಅಲ್ಪಸಂಖ್ಯಾತರು ಅಂದರೆ ಮುಸಲ್ಮಾನರು, ಕ್ರಿಶ್ಚಿಯನ್ರು, ಜೈನರು. ಇದರಲ್ಲಿ ಆ ಬಡವರಿಗೆ ಮನೆ ಮಾಡಿಕೊಡೋದ್ರೊಳಗೆ ರಾಜಕೀಯ ವಾಸನೆ ಹುಡುಕೋರು, ಇವ್ರಿಗೆ ನಾವು ಉತ್ತರ ಕೊಡೋದಕ್ಕಾಗೋದಿಲ್ಲ. ಆದರೆ ಇಷ್ಟೇ ಹೇಳ್ಬೋದು, ಸಾಮಾಜಿಕ ನ್ಯಾಯ ಹಾಗೂ ವಸತಿಹೀನರ ಸಂಖ್ಯೆ ಏನು ಜಾಸ್ತಿ ಎಲ್ಲಿದೆ ಅವ್ರಿಗೆ ಹೆಚ್ಚಿನದಾಗಿರ್ತಕ್ಕಂಥ ಒಂದು ಸೌಲಭ್ಯವನ್ನು ಕೊಡಬೇಕು ಅನ್ನೋದು ಸರ್ಕಾರದ ಸದುದ್ದೇಶ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.